ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬದ ಒಂದು ಕೊನೆಯ ದಿನದಲ್ಲಿ, ಅಂದರೆ ನೀವು ಎಷ್ಟು ದಿನ ಇರ್ತೀರೋ ಅದರ ಒಂದು ಕೊನೆಯ ದಿನದಲ್ಲಿ ಗಣೇಶನನ್ನು ಹಾಗೆ ಗೌರಿಯನ್ನು ಸಹ ಯಾವ ಥರ ನಾವು ವಿಸರ್ಜನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡಂತೆ. ನಾನು ನಿಮಗೆ ಮೊದಲನೇ ದಿವಸದಂದು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಬುಧವಾರ ಬೆಳಿಗ್ಗೆ ನಾವು ಗಣೇಶನನ್ನು ತಂದಿರ್ತೀವಿ. ಸಂಜೆ ಸಮಯದಲ್ಲಿ, ಅಂದರೆ ಸಂಜೆ ಒಂದು ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚುವಂಥ ಸಮಯದಲ್ಲಿ ನೀವು ದೀಪವನ್ನು ಹಚ್ಚಿ ಕಳಸವನ್ನು ಬೆಳಗಬೇಕು ಗಣೇಶನಿಗೆ. ಮತ್ತೊಂದು ಸಲ ನಾವು ಕಳಸವನ್ನು ಬೆಳಗಬೇಕು. ಹಾಗೆ ಯಾರಿಗೆಲ್ಲ ನೀವು ಕುಂಕುಮ ಕೊಡಬೇಕಂತ ಅಂದುಕೊಂಡಿರ್ತೀರಿ, ಗಣೇಶನ ಮೊದಲಕ್ಕದಲ್ಲಿ ನಾವು ಇಪ್ಪತ್ತ ಒಂದು ಜೊತೆ ನಾವು ವಿಳೆದೆಲೆ ಇಟ್ಟಿರ್ತೀರಲ್ವ, ದೇವಲೆದೆಲೆ ನೀವು ತೆಗೆದುಕೊಂಡು ಎಲ್ಲ ಜನರಿಗೆ ಸ್ವಲ್ಪ ಇದರಲ್ಲಿ ವಿಳೆದೆಲೆ, ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಇಷ್ಟಾಗಿ ತಾಂಬೂಲ ಹಾಗೆ ಮಾಡಿ ನೀವು ಕೊಡಬಹುದು. ನಂತರದಲ್ಲಿ ನೀವು ಗಣೇಶನಿಗೆ ನೀವು ಮಂಗಳಾರತಿಯನ್ನು ಮಾಡಿಕೊಂಡು, ಅಂದರೆ ಒಂದು ಪ್ರಸಾದವನ್ನು ಇಡಬೇಕು. ನೀವು ಮೊದಲಿಗೆ ನೀವು ಬುಟ್ಟಿಯನ್ನು ಕಟ್ಟಬೇಕು. ಒಂದು ಬಿಳಿ ವಸ್ತ್ರದಲ್ಲಿ ಮೊದಲಿಗೆ ನೀವು ಒಂದು ಮೊಸರನ್ನವನ್ನು ಹಾಕಿ ಗಣೇಶನ ಒಂದು ಹೊಟ್ಟೆ ಭಾಗದಲ್ಲಿ ನೀವು ಒಂದು ಚೆನ್ನಾಗಿ ನೀವು ಕಟ್ಟಬೇಕು. ಸ್ವಲ್ಪ ಎಚ್ಚರವಾಗಿಯೇ ಕಟ್ಟಿ, ತುಂಬಾ ಗಟ್ಟಿಯಾಗಿ ಕಟ್ಟಲು ಹೋಗಬೇಡಿ. ಯಾಕಂದರೆ ಗಣಪ ಸಹ ಮಣ್ಣಿಂದ ಆಗಿರ್ತದೆ, ಅದು ಭಿನ್ನವಾಗಿರೋ ಸಹ ಅದು ಅದು ದೋಷ ಸಹ ನಮಗೇ ಬರುವಂಥದ್ದು. ಸೊ ಆದ ಕಾರಣ ಸ್ವಲ್ಪ ಮಟ್ಟಿಗೆ ನೀವು ಕಟ್ಕೊಂಡು ನಂತರದಲ್ಲಿ ಮತ್ತೊಂದು ಇದರಲ್ಲಿ ನೀವು ಮೋದಕ ಹಾಗೆ ಕಡಲೆಕಾಳಿನ ಒಂದು ಉಸುಳಿಯನ್ನು ನೀವು ಕಟ್ಟಬೇಕು. ಎರಡು ಮೂರು ಹಾಗೆ ಈ ಥರ ನೀವು ಒಂದು ಬಟ್ಟೆಯನ್ನು ಸಹಾಯದಿಂದ ಅದನ್ನು ಕಟ್ಟಬೇಕು. ನಂತರದಲ್ಲಿ ಗಣೇಶನಿಗೆ ಮೊದಲಿಗೆ ನೀವು ಮಂಗಳಾರತಿ ಮಾಡಿಕೊಂಡು ಪ್ರಸಾದವನ್ನು ಇಟ್ಟು ಮಂಗಳಾರತಿ ಮಾಡಿಕೊಂಡು ಇಪ್ಪತ್ತೊಂದು ತುಪ್ಪದ ಬತ್ತಿಯನ್ನು ಸಹ ಮತ್ತೊಂದು ಸಲ ನಾವು ಹಚ್ಚಬೇಕು. ಸಂಜೆ ಸಹ ಮಂಗಳಾರತಿ ಆಗಿದ ನಂತರ ಕಳಸವನ್ನು ಬೆಳಗಿ ಕೆಂಪಾರತಿಯನ್ನು ಮಾಡಿ ಗಣೇಶನಿಗೆ ಅಕ್ಷತೆಯನ್ನು ಹಾಕಿ ಗಣೇಶನನ್ನು ಕೆಳಗೆ ಇಡಬೇಕು. ಅಂದರೆ ನೀವು ಎತ್ತರ ಜಾಗದಲ್ಲಿ ನೀವು ಪೂಜೆ ಮಾಡಿರ್ತೀರಿ. ಕೆಳಭಾಗದಲ್ಲಿ ಅಂತ ಅಂದರೆ ನೆಲದ ಮೇಲೆ ಒಂದು ಮಣೆಯನ್ನು ಹಾಕಿ ಅಲ್ಲಿ ಗಣೇಶನ ಇಟ್ಟು ನಂತರ ನೀವೆಲ್ಲ ಸಹ ಊಟ ಮಾಡಲಿಕ್ಕೆ ಹೋಗಬೇಕು. ನೀವು ನೀವು ಮೊದಲಿಗೆ ಊಟವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಗಣೇಶನ ವಿಸರ್ಜನೆ ಮಾಡಬೇಕು. ಯಾಕೆನ್ನೋದಾದರೆ ಗಣೇಶನನ್ನು ವಿಸರ್ಜನೆ ಮಾಡಿ ಮಾಡಿದ ನಂತರದಲ್ಲಿ ನೀವು ಮಾತ್ರ ಊಟವನ್ನು ಮಾಡಬಾರ್ದು. ಸೊ ಆದ ಕಾರಣಕ್ಕೆ ನೀವು ಉಪವಾಸ ಸಹ ಇರಬಹುದು ಒಂದು ಪೂರ್ತಿ ದಿವಸ, ಆದರೆ ನಂತರದಲ್ಲಿ ಮಾತ್ರ ಒಂದು ನೀವು ಊಟವನ್ನು ಮಾಡಬಾರ್ದು. ಸೊ ಆದ ಕಾರಣ ನೀವು ಮೊದಲಿಗೆ ಒಂದು ಊಟವನ್ನು ಮಾಡಿಕೊಂಡು ನಂತರ ಗಣೇಶನನ್ನು ವಿಸರ್ಜನೆ ಮಾಡಬೇಕು. ಗಣೇಶನ ವಿಸರ್ಜನೆ ಮಾಡುವಂಥ ಸಮಯ ನಮಗೆ ಇರುವಂಥದ್ದು ಇಪ್ಪತ್ತ ಏಳನೇ ತಾರೀಕು ಬುಧವಾರ ಸಂಜೆ ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಇರ್ತದೆ. ಸೊ ನೀವು ಈ ಸಮಯದಲ್ಲಿ ನೀವು ನೀವು ವಿಸರ್ಜನೆ ಮಾಡಬಹುದು. ತುಂಬ ವಿಶೇಷವಾಗಿ ಯಾವ ಒಂದು ನಿಯಮಗಳನ್ನು ಪಾಲಿಸ್ತಾ ನಾವು ಗಣೇಶನ ತಂದಿರ್ತೀವೋ ಅದೇ ನಿಯಮಗಳನ್ನು ಪಾಲಿಸ್ತಾ ನಾವು ಗಣೇಶನ ವಿಸರ್ಜನೆ ಸಹ ಮಾಡಬೇಕು. ಮನೆಯ ಒಂದು ಒಂದು ಹಿರಿಯರು ಗಣೇಶನ ಎತ್ಕೊಂಡಿರಬೇಕು. ಹಾಗೆ ಮತ್ತೊಬ್ಬರು ಎಲ್ಲಿ ನೀವು ಗಣೇಶನನ್ನು ವಿಸರ್ಜನೆ ಮಾಡ್ತೀವೋ ಅಲ್ಲಿವರೆಗೆ ಸಹ ಗಂಟನಾದವನು ಮಾತ್ರ ಗಣೇಶನ ನಾವು ಕಳಿಸ್ಕೊಡ್ಬೇಕು. ಹಾಗೆ ಮತ್ತೊಬ್ಬರು ಅವರ ಒಂದು ಕಾಲಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಅವನಿಗೆ ಕಳಿಸ್ಕೊಡ್ಬೇಕು ಮನೆಯಿಂದ. ಈ ಥರ ನೀವು ಗಣೇಶನ ಕಳಿಸ್ಕೊಡ್ಬೇಕು. ನಂತರದಲ್ಲಿ ಎಲ್ಲಿ ನೀವು ವಿಸರ್ಜನೆ ಮಾಡ್ತಿರ್ತೀವೋ ಬಾವಿ ಆಗಿರ್ಬೋದು, ಇಲ್ಲವಾದಲ್ಲಿ ಒಂದು ನದಿ ಆಗಿರ್ಬೋದು, ಟ್ಯಾಂಕರ್ ಆಗಿರ್ಬೋದು, ಬಕೆಟೇ ಆಗಿರ್ಬೋದು, ಎಲ್ಲ ನೀವು ಹಾಕ್ತಿರೋ ಒಂದು ಸರೋವರ ಹೊಳೆನೇ ಆಗಿರ್ಬೋದು, ಅಲ್ಲಿ ನೀವು ಒಂದು ಸು ಒಂದು ಸರಿಯಾದ ಜಾಗದ ನಲ್ಲಿ ನೀವು ಗಣೇಶನ ಒಂದು ಮನೆ ಮೇಲೆ ಇಟ್ಟು ಅಲ್ಲಿ ನೀವು ನೀವು ಗಣೇಶನಿಗೆ ಅಂತ ನೀವು ಸ್ವೀಟ್ ಸ್ವೀಟ್ ಬಾಕ್ಸ್ ಆಗಿ ಸ್ವಲ್ಪನೇ ಖಾರ ಮಂಡಕ್ಕಿ ಅಂತ ಸ್ವಲ್ಪ ಮಟ್ಟಿಗೆ ನೀವು ತೆಗೆದುಕೊಂಡು ಹೋಗಿ ಗಣೇಶನ ಬಳಿಗೆ ಇಟ್ಟು ಮತ್ತೊಂದು ನಾಲ್ಕನೇ ಕಾಯನ್ನು ಒಡೆದು ನೀವು ಮಂಗಳಾರತಿ ಮಾಡಬೇಕು. ನೀವು ಅಲ್ಲಿಗೆ ಸಹ ನಾವು ಕಾಯನ್ನು ಹೊಡೆದು ಮಂಗಳಾರತಿಯನ್ನು ಮಾಡಲೇಬೇಕು. ಹಾಗೆಯೇ ಒಂದು ಎಲ್ಲ ಅಲ್ಲಿಗೆ ಯಾರ್ಯಾರು ಬಂದಿರ್ತಾರೋ ಅವರಿಗೆ ಸ್ವಲ್ಪ ಪ್ರಸಾದವನ್ನು ಹಂಚಿ ನಂತರದಲ್ಲಿ ನೀವು ಒಂದು ಗಣೇಶನನ್ನು ಮೂರು ಸಲ ಮುಳುಗಿಸಿ ಮೂರನೇ ಸಲಕ್ಕೆ ನಾವು ಗಣೇಶನ ಬಿಟ್ಬಿಡಬೇಕು. ಆ ಥರ ನಾವು ಗಣೇಶನ ವಿಸರ್ಜನೆ ಮಾಡುವಂಥದ್ದು. ಗಣೇಶನನ್ನು ನಿಮ್ಮ ಮನೆಯಿಂದ ಕಳಿಸ್ಕೊಡುವಾಗ ನಿಮ್ಮ ಮನೆಯಲ್ಲಿ ಹಾಕಿರುವಂಥ ಒಂದು ವಸ್ತ್ರ ಆಗಿರ್ಬೋದು, ಆಭರಣ ಆಗಿರ್ಬೋದು, ಅದೆಲ್ಲ ತೆಗೆದಿಟ್ಕೊಂಡು ನೀವು ಒಂದು ವಿಸರ್ಜನೆ ಮಾಡಿ. ಯಾಕಪ್ಪ ಅಂದರೆ ಕೆಲವೊಂದು ಒಂದು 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 ಗಡಿಬಡಿಯಲ್ಲಿ ನಾವು ಆಭರಣದ ಸಹಿತ ಸಹ ನಾವು ಒಂದು ವಿಸರ್ಜನೆ ಮಾಡಿಬಿಡ್ತೀವಿ. ಕೆಲವರಿಗೆ ನೆನಪೇ ಇರೋದಿಲ್ಲ. ಸೊ ಆ ಕಾರಣಕ್ಕೆ ನೀವು ಆಭರಣಗಳನ್ನು ತೆಗೆದಿಟ್ಕೊಂಡು ಮನೆಯಲ್ಲೇ ನಂತರ ನೀವು ಗಣೇಶನನ್ನು ಎತ್ಕೊಂಡು ಹೊರಗೆ ಹೋಗಿ ನೀವು ವಿಸರ್ಜನೆ ಮಾಡುವುದು ತುಂಬ ಒಂದು ಒಂದು ಒಳ್ಳೆಯದು. ಸೊ ಆ ಕಾರಣದಿಂದ ನಮಗೆ ಒಂದು ಮೊದಲನೇ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಮೂರನೇ ದಿವಸ ಈ ಸಲ ಶುಕ್ರವಾರ ಬಂದಿದೆ. ನೀವು ವಿಸರ್ಜನೆ ಮಾಡಬಹುದಾ ಬೇಡ ಅನ್ನೋದಾದರೆ ಮಾಡಬಹುದು. ಯಾಕೆ ಅನ್ನೋದಾದರೆ ಗಣೇಶನಿಗೆ ನಕ್ಷತ್ರಗಳು ಮೂಡಿದ ಮೇಲೆ ನಾವು ಆಕಾಶದಲ್ಲಿ ವಿಸರ್ಜನೆ ಮಾಡಬಹುದು. ನಾವು ಶುಕ್ರವಾರ ಆಗಿರಲಿ ಮತ್ತು ಮಂಗಳವಾರ ಆಗಿರಲಿ ಇದು ಲಭ್ಯಕ್ಕೆ ಬರಲ್ಲ. ಸೊ ನೀವು ಧಾರಾಳವಾಗಿ ಶುಕ್ರವಾರ ನಮಗೆ ಮೂರನೇ ದಿವಸವಾಗಿರುವಂಥದ್ದು, ಆವತ್ತಿನ ದಿವಸ ಸಹ ನಾವು ವಿಸರ್ಜನೆ ಮಾಡ್ಬೋದು. ಶುಕ್ರವಾರ ವಿಸರ್ಜನೆ ಮಾಡುವಂಥ ಸಮಯ ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಇರುವಂಥದ್ದು. ನೀವು ಶುಕ್ರವಾರ ಸಹ ನೀವು ವಿಸರ್ಜನೆ ಮಾಡಬಹುದು. ಇಲ್ಲವಾದರೆ ಐದು ದಿನಗಳಲ್ಲಿ ನೀವು ವಿಸರ್ಜನೆ ಮಾಡಬಹುದು, ಏಳು ದಿನಗಳನ್ನು ಇಟ್ಕೋಬಹುದು, ಇಲ್ಲವಾದರೆ ಹನ್ನೊಂದು ದಿನ. ಈಗ ನಮಗೆ ಅದು ಅನಂತ ಚತುರ್ದಶಿಗೆ ಈ ಗಣೇಶನ ವ್ರತ ಒಂದು ಮುಕ್ತಾಯಗೊಳ್ಳುವಂಥದ್ದು. ಸೊ ಅಲ್ಲಿವರೆಗೆ ನೀವು ವಿಸರ್ಜನೆ ಮಾಡಬಹುದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಗೌರಿ ಗಣೇಶ ಹಬ್ಬದ ಒಂದು ವಿಸರ್ಜನೆಯ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಣೇಶನ ವಿಸರ್ಜನೆ ಮಾಡಿದ ಸ್ಥಳವನ್ನು ನೀವು ಖಾಲಿ ಮಾಡಲು ಬ ನೀವು ಬರುವುದಿಲ್ಲ. ಮನೆಗೆ ಬಂದ ಮೇಲೆ ಆ ದೀಪವನ್ನು, ಅಖಂಡ ದೀಪವನ್ನು ನೀವು ಗಣೇಶನ ಸ್ಥಾನದಲ್ಲಿ ಇಟ್ಟು ರಾತ್ರಿ ನೀವು ಮಲಗಬಹುದು. ತಿರುಗಿ ದಿವಸ ಅದನ್ನು ಶುದ್ಧಿ ಮಾಡಿಕೊಂಡು ಮುಂದಿನ ಪೂಜೆಗಳಿಗೆ ಅದನ್ನು ಬಳಸ್ಬೋದು. Thank you.